ನಮಸ್ಕಾರ ಎಲ್ಲ ತಿಂಡಿ ರೈತರಿಗೆ. ಇವತ್ತು ನೋಡ್ರಿ, ನಾವು ಪಪ್ಪಿ ಗಿಡಕ್ಕೆ ಡ್ರೆಚಿಂಗ್ ಮಾಡಕ್ಕೆ ಬಂದೀವಿ ರೀ. ಅದ್ರ ಸಲಾಗಿ ಏನೇನು ಮಾಡ್ಬೇಕಂತ ಹೇಳಿ ಹೇಳ್ಕೊಡ್ತೀನಿ ರೀ. ಮೊದ್ಲು ಬಾದ್ಲ್ಯಾಗ ನೋಡ್ರಿ, ಹತ್ತು ಚರಿಗೆ ನೀರು ಹಾಕೋಬೇಕು ರೀ. ಈಗ ನೀರು ಹಾಕ್ಕೊಂಡೇನಿ ರೀ. ಎಲ್ಲವೂ ಹತ್ತು ಚರಿಗೆ ನೀರು ಹಾಕೋಬೇಕು ರೀ. ಹತ್ತು ಚರಿಗೆಗೆ ಮತ್ತು ಗೊಬ್ಬರ ಹಾಕ್ಬೇಕು ರೀ. ಯಾವ ಗೊಬ್ಬರ ಒಂದು ಪುಡಿ ಐತ್ರಿ, ಒಂದು ಗೊಬ್ಬರ ಇದು ಹತ್ತೊಂಬತ್ತು ಹತ್ತೊಂಬತ್ತು ಒಂದು ಒಂದು ಕಿಲೋ ಪ್ಯಾಕೆಟ್ ಐತ್ರಿ ಅದು. ಇನ್ನು ಒಂದೊಂದು ಕಿಲೋ ಏನು ಎರಡು ಕಿಲೋ ಐತ್ರಿ, ಅದು ಒಂದು ಹಾಕೋಬೇಕು ರೀ. ಮತ್ತು ಹರ್ಕೊಳ್ಳೋ ಹಾಕಂಬ್ರಿ ಅದ್ರಾಗ. ಸದ್ ಹಾಕೊಳಕತ್ತೀನಿ ನೋಡಿರಿ. ಪಿಂಕ್ ಕಲರ್ ಇರ್ತೈತ್ರಿ ಗೊಬ್ಬರ ಅದು. ಶಿಸ್ತಿನಾಗ ಹಾಕೊಂಡು ಇದೊಂದು ಪುಡಿ ಐತ್ರಿ, ಇದೊಂದು ಪುಡಿ ಹಾಕೊಳ್ಳೋದ್ರಿ. ರೀ ಇದೊಂದು ಪುಡಿ ಅದ್ರ ಇದ್ರ ಈ ಪುಡಿಲಿಂದ ನೋಡ್ರಿ ಮಣ್ಗಂಡ ಬೇರು ಎಲ್ಲ ಮಣ್ಗಂಡ ಬೇರು ತೆಳಗೆಲ್ಲ ಬೇರು ನೋಡ್ರಿ ಕ್ಲಿಯರ್ಲಿಟಿ ಭಾರಿ ಚಂದ ಆಗ್ತದೆ ರೀ. ಈಗ ಒಳಗೆ ಕರಿ ಇರ್ತದೆ ರೀ. ಎಲ್ಲ ಶಿಸ್ತು ಹಾಕೊಳ್ಳೋದ್ರಿ ಈಗ ಸದ್ದ. ಹಾಕೋ ಮುಂದೆ ಅದ ಕಟ್ಗೆ ತರ್ತೀನಿ, ಕಟ್ಗೆ ತಗೊಂಡು ಶಿಸ್ತಿನಾಗ ಮಿಕ್ಸ್ ಮಾಡಂಬರ್ರಿ. ಅದು ಭಾಳ ಮಿಕ್ಸ್ ಮಾಡ್ಬೇಕು, ಏನಿಲ್ಲ ಒಂದು ಅರ್ಧ ತಾಸರ ಮಿಕ್ಸ್ ಮಾಡ್ಬೇಕು ರೀ ಅದಕ್ಕೆ. ಯಾಕಂತ ತಿಕ್ಕೋರಿ, ಅದ್ರಾಗ ಆ ಪುಡಿ ಇರ್ತದೆ ನೋಡ್ರಿ, ಪಟ್ನೆ ಕರಗಲ್ಲ ರೀ ಅದು, ಟೈಮ್ ಹಿಡಿತದೆ ರೀ. ಅದಕ್ಕೆ ಪಟ ಪಟ ಮಿಕ್ಸ್ ಮಾಡತ್ತೀನಿ ಅಂದ್ರೆ ಅಲ್ಲತ್ತಿಲ್ಲ ರೀ. ಅದಕ್ಕೆ ಕೈ ಹಾಕಿ ಒಳಗೆ ಗಂಟು ಪಂಟು ಏನರ ನೋಡಕತ್ತಿದ್ದೆ ರೀ, ಒಳಗೆ ಅದು ಪುಡಿ ಹಾಗೆ ಐತ್ರಿ. ಅದಕ್ಕೆ ಅದು ಶಿಸ್ತಿನಾಗ ಕೈಲೇ ತಿಕ್ಲಾಕತ್ತೀನಿ ರೀ ಈಗ. ಬರ್ರಿ ಸರಿಯಾಗಿ ಮಿಕ್ಸ್ ಮಾಡೋಣ ಅಂತ. ಹಾಗೆ ನಿಮಗೆ ವಿಡಿಯೋ ಚಂದ ಅನ್ಸಿತ್ತಂದ್ರೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿರಿ, ಬೆಲ್ ಐಕನ್ನು ಆನ್ ಮಾಡಿರಿ. ನೋಡಿರಿ ಎಷ್ಟು ಮಿಕ್ಸ್ ಮಾಡತ್ತೀನಿ ಅಂದ್ರೂ ಅದು ಮಿಕ್ಸ್ ಆಗಕ್ಕೆ ತಯಾರಿಲ್ಲ ರೀ. ಮಾಡ್ತಾ ಮಾಡ್ತಾ ಮಿಕ್ಸ್ ಸಣ್ಣಗೆ ಹಂಗೆ ಮಾಡೋದು ಮಾಡೋದು ರೀ. ಈಗ ಸದ್ ಹಿಂಗೆ ಆತು ನೋಡಿರಿ, ಕಲರ್ ಫುಲ್ ಕರ್ರಗೆ ಆತು ನೋಡಿರಿ. ಪಂಪಿಗೆ ಬಂದು ಗೇಸಿ ಎಲ್ಲ <coughs> ಪಂಪಿನ ಮುಂದೆ ಸಡಿ ಐತೆ ನೋಡ್ರಿ, ತೆಗಿಯಂಬ್ರಿ ಮೊದ್ಲು. ಅದು ಎಣ್ಣೆ ಹೊಡಿದಿಲ್ಲ ರೀ ನಮಗೆ, ಡ್ರೆಚಿಂಗ್ ಮಾಡೋದೈತ್ರಿ. ಅದಕ್ಕೆ ಪಂಪ್ನಾಗ ಎಲ್ಲ ಬೂಚ್ ಮುಚ್ಚ್ ತೆಗೆದು ನೋಡ್ರಿ, ಕಂಡಾಪಟ್ಟೆ ಒಳಗೆ ಹಲಸೈತ್ರಿ. ಅದ್ರ ಸಲಾಗಿ ನೀರು ಹಾಕಿಲ್ಲ ತೊಳೆಂಬ್ರಿ. ಅದಕ್ಕೆ ಒಂದು ಸಲ ಹಾಕಿ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸಲ ಚೆಲ್ ಬಿಟ್ಟೆ ರೀ. ಚೆಲ್ಲಿದ್ರು ಕೂಡ ಒಳಗಿನ ನೋಡತ್ತೀನಿ ರೀ, ಗಿಂಡ ಐತ್ರಿ. ಅದಕ್ಕೆ ಇನ್ನೊಂದು ಸಲ ತೊಳೆಂಬ್ರಿ. ಅದಕ್ಕೆ ಚಾರ್ಜಿಂಗ್ ಪಂಪ್ ಐತ್ರಿ ಇದು, ಅದ್ರಲಿಂತ ಡ್ರೆಚಿಂಗ್ ಮಾಡಕ್ಕೆ ಭಾರಿ ಅನುವು ಆಗ್ತದೆ ರೀ. ಈಗೆಲ್ಲ ಸ್ವಚ್ಛ ಎಲ್ಲ ನೀರು ತೆಗ್ದು ಬಿಟ್ರಿ. ಈಗ ಸದ್ದ ನೀರು ಹಾಕೊಂಡ್ರಿ ಒಳಗೆ ಚಾಣಿ ಹಾಕೊಳಮ್ರಿ. ಕ್ಯಾನ್ದ ನೀರು ಹಾಗೆ ಚಾಲು ಆಗಿದ್ದು ರೀ ಅಲ್ಲೇ ನಮ್ಮ, ಅದಕ್ಕೆ ಅದ್ರಲಿಂತ ಅಲ್ಲೇ ಅಲ್ಲೇ ಅನುವು ಆಗಿದ್ರಿ ನಮ್ಗೆ ನೀರು ಹಾಕ್ಲಾಕ. ಇಲ್ಲಿಗಂದ್ರೆ ಆ ಬ್ಯಾರಲ್ ತುಂಬಿಟ್ಟಿವಿ ರೀ ಸೈಡಿಗೆ, ಅದ್ರಲಿಂತ ಹಾಕ್ಬೇಕಾಗ್ತೈತೆ ರೀ. ಬರ್ರಿ ನೀರು ಹಾಕೊಂಡು ಈಗ ಎಣ್ಣೆ ಕಲಸ್ಕೊಂಬಂದಲ್ರಿ, ಅದು ಎಣ್ಣೆ ಹಾಕ್ಸಮ್ರಿ ಎಲ್ಲ. ಪಪ್ಪಿ ಗಿಡಕ್ಕೆ ಮೊದಲನೇ ಡ್ರೆಸ್ಸಿಂಗ್ ರೀ ಇದು, ಹದಿನೈದು ದಿನಕ್ಕೆ ಒಂದು ಮಾಡ್ಬೇಕು ರೀ ಇದು. ನಮ್ದು ಅಗಿ ಹಚ್ಚಿ ಹದಿನೈದು ದಿನ ಆಯ್ತು ರೀ. ಅದಕ್ಕೆ ಇದು ಮಾಡ್ಲತ್ತೀನಿ ರೀ. ಒಂದು ಚರಿಗ್ಲೆ ಒಂದು ಹತ್ತು ಚರಿಗೆ ಐತಿ ನೋಡಿರಿ, ಅದ್ರಾಗ ಒಂದು ಚರಿಗೆ ಹಾಕೊಳ್ಳೋದು ರೀ ಈಗ ಸತ್ ಪಂಪ್ನಾಗ. ಹ್ಞೂ ಹಾಕೊಂಡು ಈಗ ನೀರು ಹಾಕೊಂಡು ತುಂಬಿಡಮ್ರಿ ಅದಕ್ಕೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಎಲ್ಲ ನೋಡಿರಿ, ಭಾರಿ ಅದ ರೀ ವಿಡಿಯೋ ಎಲ್ಲ ನಿಮ್ಗೆ ರೈತರಿಗೆಲ್ಲ ಅನುವು ಆಗ್ತದೆ ರೀ. ಒಳಗದು ಚಾಣಿ ಹೊಟ್ಟೆ ಹಿಂಗೆ ನೀರು ಬಿಡಲ್ರಿ ಅದು, ಕಂಡಾಪಟ್ಟಿ ಚಹಾ ಪುಡಿಗಿರ್ಲಿ ಇರ್ತಾರೆ ಒಳಗೆ ಹಿಡ್ಕೊಂಡು ಕುಂದಿರ್ತಾರೆ ಅದು. ಪಂಪ್ ತುಂಬಿದ್ರಿ ಬುಚ್ಚಣ ಹಾಕೊಳಮ್ರಿ ಈಗ.
ಬುಚಣಾಕಿ ಎಲ್ಲ ಮ್ಯಾಗ ಕಂಡಾಪಟ್ಟೆ ಚೆಲ್ಲಿತ್ರಿ, ಅದು ಎಲ್ಲ ತೊಳ್ಬಿಡಮ್ರಿ ಮ್ಯಾಗ ಹಾಕಿ ನೀರು. ಹಿಂಗೆ ಹ್ಯಾಂಗೋ ಆಗ್ಯದ್ರಿ ಈಗ. ಈಗ ಸದ್ಯ ಪಂಪ್ ಎತ್ತಂಬ್ರಿ. ಮೊದ್ಲು ಪಂಪ್ ಎತ್ಕೊಂಡು ಮಾಡತ್ತಿದ್ರಿ, ನೋಡಿದ್ರಿ ಬಿಳಿ ಅಂಗಿ ಇತ್ತು, ಅದು ಕಲರ್ ಕೂತಂದ್ರೆ ಹೋಗಲ್ಲ ರೀ. ಅದಕ್ಕೆ ಬೇರೆ ಅಂಗಿ ತಂದಿದ್ದೆ ರೀ. ಮೊದ್ಲು ಈ ಅಂಗಿ ಬಿಚ್ಕೊಳಮ್ರಿ, ಅಲ್ಲಿ ಮೂಲ್ಯಾಗ ಇಟ್ಕೇಸಿ ಬಂದು ಅದೊಂದು ಅಂಗಿ ಹಾಕೊಳಮ್ರಿ ಪಟ್ನ. ಹಾಕ್ಕೊಂಡು ಬರ್ರಿ ಡ್ರೆಚಿಂಗ್ ಮಾಡೋ. ಮತ್ತು ಗಿಡಕ್ಕೆ ನೂರು ಎಮ್ ಎಲ್ ಎ ನೂರ ಇಪ್ಪತ್ತು ಎಮ್ ಎಲ್ ಹಾಕ್ತವ್ರು ನಡೀತದೆ ರೀ. ಈಗ ರೀ ಈ ಟೈಪ್ ಹಾಕೋಬೇಕು ನೋಡಿರಿ. ಈಗ ರೀ ಈ ಸೀದಾ ಏನು ಹ್ಯಾಂಗೆ ಆಗತ್ತೆ ನೋಡ್ರಿ, ಹಾಗೆ ಹಾಕ್ಬೇಕು ನೋಡಿರಿ ಗಿಡಕ್ಕೆ. ಬಡ್ಡಿಗೆ ಫುಲ್ ಬಡ್ಡಿಗೆ ಹಿಡಿಬ್ಯಾಡ್ರಿ, ಯಾಕೆ ತಿಳ್ಕೊರಿ ಬಡ್ಡಿಗೆ ಹಿಡಿದ್ರೆ ಅದು ಬಡ್ಡಿ ಕೆರಿತ್ರಿ, ಅಲ್ಲಿ ಮಣ್ಣು ಹೋಗ್ಬಿಟ್ರೆ ತಿಳ್ಕೊರಿ ಗಿಡ ಮುಂದೆ ಬೀಳ್ಬಿಡ್ತಾವೆ ರೀ, ಗಾಳಿ ಮಳೆ ಒಣ ಬೀಳ್ತಾವೆ ರೀ. ಅದಕ್ಕೆ ಅಟ್ಟೆ ಸೈಡಿಗೆ ಹಾಕೊಳ್ಳೋದು ರೀ. ಮತ್ತು ನಿಮಗೆಲ್ಲ ಪಪ್ಪಿ ಗಿಡದಾಗ ಏನೇನು ಮಾಡಬಾರ್ದು ಏನೇನು ಮಾಡ್ಬೇಕಂತ ಎಲ್ಲ ಹೇಳ್ಕೊಡ್ತೀನಿ ರೀ ನಿಮಗೆ. ದಯವಿಟ್ಟು ನಮ್ಮ ಐ ಡಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ. ಆ ಪಪ್ಪಿ ಗಿಡ ಒಳಗೆ ಏನು ಡ್ರೆಚಿಂಗ್ ಮಾಡ್ಬೇಕು ಹದಿನೈದು ದಿನಕ್ಕೆ, ಎಂಟು ದಿನಕ್ಕೆ, ಅದು ಕಟ್ಟಿಂಗ ಹ್ಯಾಂಗೆಲ್ಲ ನಿಮ್ಗೆ ಹೇಳ್ಕೊಡ್ತೀನಿ ರೀ. ಎಲ್ಲವೂ ಹೇಳ್ಕೊಡ್ತೀನಿ ರೀ. ಒಟ್ಟು ನೀವು ಫಾಲೋ ಮುಂದೆ ಏನೇನು ಮಾಡ್ತೀವಿ ಏನೇನು ಮಾಡಲ್ಲ ಏನೋ ಎಲ್ಲ ಎಲ್ಲವೂ ಹೇಳ್ಕೊಡ್ತೀನಿ ರೀ ನಿಮ್ಗೆ. ನಮ್ಮ I D ನಮ್ಮ ಐ ಡಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಒಟ್ಟು ನೀವು ಬೆಲ್ ಐಕನ್ ಆನ್.